Hello friends, ನಾವು ಹಿಂದಿನ ತರಗತಿಯಲ್ಲಿ ಹೋಮೋಫೋನ್ಸ್ಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ. ಸೊ ಹೋಮೊಫೋನ್ಸ್ ಅಂದರೆ ಏನು ಮತ್ತು ಕೆಲವು ಹೋಮೋಫೋನ್ಸ್ಗಳ ಲಿಸ್ಟನ್ನು ನಾನು ಹಿಂದಿನ ತರಗತಿಯಲ್ಲಿ ಕೊಟ್ಟಿದ್ದೀನಿ, ಓಕೆನಾ? ಸೊ ಅದಕ್ಕೆ ರಿಲೇಟೆಡ್ ಆಗಿ ಇವತ್ತಿನ ಕ್ಲಾಸಲ್ಲಿ ನಾನು ಏನು ಹೇಳ್ತೀನಿ ಅಂತಂತಂದರೆ, ಎಕ್ಸಾಮ್ಸಲ್ಲಿ ಯಾವ ರೀತಿ ಕ್ವಶನ್ಸ್ ಬರ್ತವೆ, ಯಾವ ರೀತಿ ಕೇಳ್ತಾರೆ ಮತ್ತು ಆನ್ಸರ್ ಯಾವ ರೀತಿ ಮಾಡಬೇಕು ಅಂತ ನಾನು ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಸೊ ಎಕ್ಸಾಮ್ಸ್ಗಳಲ್ಲಿ ಕೇಳಿರ್ತಕ್ಕಂತಹ ಕೆಲವು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕಲೆಕ್ಟ್ ಮಾಡಿ ನಾನು ಇವತ್ತಿನ ಕ್ಲಾಸಲ್ಲಿ ನಿಮ್ಮೆದುರು ಸಬ್ಮಿಟ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಫಸ್ಟ್ ಕ್ವಶನ್ ನೋಡಿ ಯಾವ ರೀತಿ ಬರುತ್ತೆ ಅಂತಂದರೆ, ಒಂದನೇ ಕ್ವಶನ್ ನೀವು ನೋಡ್ಬೋದು, Suma saw a dash in the forest ಅಂತ ಬರುತ್ತೆ. ಇಲ್ಲಿ ಡ್ಯಾಶ್ ಅಂತ ಕೊಟ್ಟಿರ್ತಾರೆ, ಬ್ರ್ಯಾಕೆಟಲ್ಲಿ ಎರಡು ವರ್ಡ್ ಕೊಡ್ತಾರೆ ಹೋಮೋಫೋನ್ಸ್ಗಳನ್ನು, ಬಿಯರ್ ಬಿಯರ್ ಅಂತ ಇದೆ, ಓಕೆನಾ? ಸೊ ಮೊದಲನೇದು BEAR beer ಅಂತಂದರೆ ಕರಡಿ ಅಂತ ಅರ್ಥ. ಎರಡನೇದು ಬಿಯರ್ ಅಂತಂತಂದರೆ ಬರಿ ಅಂತ ಅರ್ಥ. ಅಂತಂದರೆ ಇವಾಗ ಬಿಯರ್ ಫುಟ್ ಅಂತ ಏನಂತೀವಲ್ಲ, ಬರೆಗಾಲಿನ ಅಂತ ಏನಂತೀವಲ್ಲ, ಸೊ ಆ ರೀತಿ ಬರಿಯ ಅಂತ ಅರ್ಥ ಆಗುತ್ತೆ. ಸೊ ಇಲ್ಲಿ ನೋಡಿ, Suma saw a dash in the forest ಅಂದಾಗ ನಮಗೆ ಇವುಗಳ ಅರ್ಥ ಗೊತ್ತಿರಬೇಕು, ಓಕೆನಾ? ಸೊ ಹಾಗಾಗಿ ಇಲ್ಲಿ ಇವಾಗ ಆನ್ಸರ್ ಯಾವುದಾಗುತ್ತಪ್ಪ ಅಂತಂತಂದರೆ ಇದು ಆಗುತ್ತೆ, ಓಕೆನಾ? This is answer, okay. Suma saw a bear in the forest, BEAR ಬರುತ್ತೆ, ಓಕೆನಾ? ಸೊ ನೆಕ್ಸ್ಟ್ ಕ್ವಶನ್ ನೋಡಿ, ಇವು ತುಂಬ ಇಂಪಾರ್ಟೆಂಟ್ ವರ್ಡ್ಸ್ ಇದ್ದಾವೆ, ಸೊ ನೀವು ನೋಟ್ ಡೌನ್ ಮಾಡ್ಕೊಳ್ಳಿ. ಸೆಕೆಂಡ್ ಒನ್ ನೋಡಿ, my friends dash in Bengaluru ಅಂತ ಇದೆ. ಇಲ್ಲಿ ಮೊದಲನೇ ವರ್ಡು ಬ್ರ್ಯಾಕೆಟಲ್ಲಿ ಏನು ಕೊಟ್ಟಿದ್ದಾರೆ, ಲಿವ್ ಕೊಟ್ಟಿದ್ದಾರೆ, LEAVE live ಅಂತ ಕೊಟ್ಟಿದ್ದಾರೆ. ಇನ್ನೊಂದು LIVE live ಅಂತ ಕೊಟ್ಟಿದ್ದಾರೆ. ಸೊ ಇವು ಎರಡರಲ್ಲಿ ಯಾವುದು ಸರಿಯಾದ ಆನ್ಸರ್ ಆಗುತ್ತೆ? My friends dash in Bengaluru, ನಮ್ಮ ಫ್ರೆಂಡ್ಸ್ ಬೆಂಗಳೂರಲ್ಲಿ ಏನು ಮಾಡ್ತಿದ್ದಾರೆ, ವಾಸಿಸ್ತಾ ಇದ್ದಾರೆ. ಸೊ ಲಿವ್, ಇದು ಒಂದನೇ ಲಿವ್ ಅಂತಂದರೆ ಬಿಡು ಅಂತ ಅರ್ಥ ಆಗುತ್ತೆ, ಎರಡನೇ ಲಿವ್ ಅಂತಂದರೆ ವಾಸಿಸು ಅಂತ ಅರ್ಥ ಆಗುತ್ತೆ. ಸೊ ಹಾಗಾಗಿ ಸರಿಯಾದ ಉತ್ತರ LIVE live, ಓಕೆನಾ? ಮೂರನೇ ಪ್ರಶ್ನೆ ನೋಡಿ, Mister Mahesh is the dash of Unique International School ಅಂತ ಇದೆ. ಮೊದಲನೇದು ಪ್ರಿನ್ಸಿಪಲ್, ಎರಡನೇದು ಪ್ರಿನ್ಸಿಪಲ್, ಎರಡು ಸೇಮ್ ಇದ್ದಾವೆ. ಇಲ್ಲಿ ನೋಡಿ, ಪ್ರಿನ್ಸಿಪಾಲ್ ಅಂತ ಇದು ಏನು ಒಂದನೇದು ಅಂತೀವಲ್ಲ, PRINCIPAL, ಇದು ಅಂತಂದರೆ ಪ್ರಾಂಶುಪಾಲರು ಅಂತ ಅರ್ಥ.
ಎರಡನೇದು PRINCIPLE principal ಅಂತಂತಂದರೆ ತತ್ವ ಅಂತ ಅರ್ಥ. ಸೊ ಇಲ್ಲಿ ಎರಡರಲ್ಲಿ ಯಾವುದು ಸರಿಯಾದ ಉತ್ತರ ಆಗುತ್ತೆ? ಯೂನಿಕ್ ಇಂಟರ್ನ್ಯಾಷನಲ್ ಸ್ಕೂಲ್ದು ಅವರು ಪ್ರಿನ್ಸಿಪಾಲ್ ಇದ್ದಾರೆ ಅಂತಂದರೆ ಪ್ರಾಂಶುಪಾಲರಿದ್ದಾರೆ, ಹಾಗಾಗಿ ಒಂದನೇ ಆಪ್ಷನ್ಸ್ ಸರಿಯಾಗುತ್ತೆ. ಓಕೆನಾ? ಸೊ ಅದಕ್ಕಾಗಿ ನಿಮಗೆ ಈ ಪದಗಳದು ಅರ್ಥ ಗೊತ್ತಿರಬೇಕು, ಕನ್ನಡ ಮೀನಿಂಗ್ ಗೊತ್ತಿರಬೇಕು, ಆವಾಗ ಮಾತ್ರ ನೀವು ಸರಿಯಾಗಿ ಆನ್ಸರ್ ಮಾಡೋಕ್ಕಾಗತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಫೋರ್ತ್ ಒನ್ ಬಂದು a big dash was found in the door ಅಂತ ಇದೆ. ಓಕೆನಾ? ಸೊ ಇದು ಒಂದನೇದು ಬ್ರ್ಯಾಕೆಟಲ್ಲಿ ಹೋಲ್ ಅಂತ ಇದೆ, ಎರಡನೇದು ಹೋಲ್ ಅಂತ ಇದೆ. ಒಂದನೇದು WHOLE hole ಅಂತ ಇದೆ, ಎರಡನೇದು HOLE hole ಅಂತ ಇದೆ. ಈ ಒಂದನೇ ಹೋಲ್ ಅಂತಂತಂದರೆ ಸಂಪೂರ್ಣ ಅಂತ ಅರ್ಥ, ಇದು ಎರಡನೇದು ಹೋಲ್ ಅಂತಂತಂದರೆ ರಂಧ್ರ ಅಂತ ಅರ್ಥ. ಓಕೆನಾ? ಸೊ ಇವಾಗ ನಾವು ಸೆಂಟೆನ್ಸನ್ನು ಅರ್ಥ ಮಾಡ್ಕೊಂಡಿವಿ ಅಂತಂತಂದರೆ ಬಾಗಿಲಲ್ಲಿ ಏನು ನಮಗೆ ಕಂಡುತಪ್ಪ ಅಂತಂದರೆ ಸಂಪೂರ್ಣವಾಗಿ ಏನು ಅದು ಅರ್ಥ ಕೊಡೋಂಗಿಲ್ಲ. ಸೊ ಹಾಗಾಗಿ ಹೋಲ್ ಸರಿಯಾದ ಉತ್ತರ HOLE hole ಅಂತಂದರೆ ರಂಧ್ರ ಅಂತ ಆನ್ಸರ್ ಆಗುತ್ತೆ. ಓಕೆನಾ? ಐದನೇ ಪ್ರಶ್ನೆ, they dash notes every day ಅಂತ ಇದೆ. ಬ್ರ್ಯಾಕೆಟಲ್ಲಿ RIGHT right ಅಂತ ಇದೆ, ಮತ್ತು ಇನ್ನೊಂದು WRITE right ಅಂತ ಇದೆ. ಸೊ ಇದಕ್ಕೆ ಯಾವುದು ಸರಿಯಾದ ಉತ್ತರ? Second one, they dash notes every day. Notes ಅನ್ನೋದೇನು ಬರೆಯೋದಕ್ಕೆ ಸಂಬಂಧಪಟ್ಟಿದೆ. ಸೊ ಹಾಗಾಗಿ they write notes every day. So ಹಾಗಾಗಿ ಸರಿಯಾದ ಉತ್ತರ ಇದಾಗುತ್ತೆ. ಇದು ರೈಟ್ ಅಂತ ಮೊದಲನೇದು RIGHT right ಅಂತಂದರೆ ಬಲ ಅಂತ ಅರ್ಥ ಆಗುತ್ತೆ. ಎಡ ಬಲ ಅಂತ ಹೇಳ್ತೀವಲ್ಲ, right hand left hand. So right hand ಅಂತಂದರೆ ಬಲ ಅಂತ ಅದು ಆಗುತ್ತೆ. ಎರಡನೇದು WRITE right ಅಂತಂದರೆ ಬರೆಯುವುದು ಅಂತ ಆಗುತ್ತೆ. ಸೊ ಆನ್ಸರ್ is ಎರಡನೇದು. ನೆಕ್ಸ್ಟ್ ಕ್ವಶನ್ ನೋಡಿ, Tamannaah Bhatia is a dash lady ಅಂತ ಇದೆ. ಒಂದನೇದು FARE fair ಅಂತ ಇದೆ, ಅಂದರೆ ದರ ಅಂತ ಅರ್ಥ. ಎರಡನೇದು FAIR fair ಅಂತ ಇದೆ, ಇದು ಅಂತಂದರೆ ಅಂದವಾದ ಅಂತ ಅರ್ಥ. ಇವಾಗ Tamannaah Bhatia is a fair lady ಅಂತ ಹೇಳ್ತೀವಿ. ಯಾವ ಫೇರ್ ಬರಿಬೇಕು ನಾವು ಇಲ್ಲಿ? ಅಂದವಾದ ಅನ್ನೋದನ್ನು ಬರಿಬೇಕಾಗತ್ತೆ. ಸೊ ಹಾಗಾಗಿ ಸರಿಯಾದ ಉತ್ತರ FAIR ಆಗುತ್ತೆ. ಓಕೆನಾ? ಇದು ಯಾವಾಗ ಸಾಧ್ಯಪ್ಪ ಅಂತಂತಂದರೆ ನಮಗೆ ಅದರದ್ದು ಕನ್ನಡ ಅರ್ಥ ಗೊತ್ತಿರಬೇಕು, ಆ ಸೆಂಟೆನ್ಸನ್ನು ಅರ್ಥ ಮಾಡ್ಕೊತ ಕೆಪಾಸಿಟಿ ನಮ್ಮ ಹತ್ರ ಇರಬೇಕು. ಅದಕ್ಕಾಗಿ ನಾವು ಏನು ಮಾಡಬೇಕು? ಹೆಚ್ಚೆಚ್ಚು ವೊಕ್ಯಾಬ್ಲರಿಯನ್ನು ಬೆಳೆಸ್ಕೋಬೇಕು. ಓಕೆನಾ? ಹೆಚ್ಚು ಹೆಚ್ಚು ವರ್ಡ್ಸ್ಗಳ ಮೀನಿಂಗ್ಗಳನ್ನು ಅರ್ಥ ಮಾಡ್ಕೊಂಡಷ್ಟು ಸೆಂಟೆನ್ಸ್ ಅರ್ಥ ಆಗುತ್ತೆ. ಸೆಂಟೆನ್ಸ್ ಅರ್ಥ ಆದಷ್ಟು ಕ್ವಶನ್ಸ್ಗಳಿಗೆ ಸುಲಭವಾಗಿ ಆನ್ಸರ್ಸ್ಗಳನ್ನು ಮಾಡ್ಬೋದು. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡೋಣ. Seventh one, one ship arrives at Chennai dash ಅಂತ ಇದೆ. ಬ್ರ್ಯಾಕೆಟಲ್ಲಿ ಪೋರ್ಟ್ ಪೋರ್ಟ್ ಅಂತ ಇದೆ. ಒಂದನೇದು PORT ಅಂತ ಇದೆ, ಎರಡನೇದು FORT ಅಂತ ಇದೆ. ಓಕೆನಾ? ಅರೈವ್ಸ್ ಎಟ್ ಚೆನ್ನೈ. ಈಗ ನೋಡಿ, ಚೆನ್ನೈ ಬಂದರಿಗೆ ಬಂತು ಅಂತ ಹೇಳಬೇಕಾಗಿದೆ ನಾವು. ಬಂದರು ಅಂತ ಅರ್ಥ ಕೊಡ್ತಕ್ಕಂಥದ್ದು ಯಾವುದಿದೆ ಇವೆರಡರಲ್ಲಿ? ಪೋರ್ಟ್ ಯಾವುದು? ಒಂದನೇದು ಪೋರ್ಟ್ ಅಂತಂತಂದರೆ ಬಂದರು ಅಂತ ಅರ್ಥ. ಸೊ ಹಾಗಾಗಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಮೊದಲನೇದು PORT port, ಎರಡನೇದು ಫೋರ್ಟ್ ಅಂತಂತಂದರೆ ಕೋಟೆ ಅಂತ ಅರ್ಥ ಆಗುತ್ತೆ. ಸೊ ಅದಕ್ಕಾಗಿ ಅರ್ಥ, ಸೊ ಸರಿಯಾದ ಉತ್ತರ PORT port. ಓಕೆನಾ? Next eighth one, she can dash the songs ಅಂತ ಇದೆ. ಬ್ರ್ಯಾಕೆಟಲ್ಲಿ here here ಅಂತ ಇದೆ. ಓಕೆನಾ? ಸೊ ಮೊದಲನೇ ಹಿಯರ್ ಅಂತಂತಂದರೆ ಇಲ್ಲಿ ಅಂತ ಅರ್ಥ ಆಗುತ್ತೆ, ಎರಡನೇದು ಹಿಯರ್ ಅಂತಂದರೆ ಕೇಳುವುದು ಅಂತ ಅರ್ಥ ಆಗುತ್ತೆ. So she can hear the songs ಅಂತ ಅನ್ಬೇಕಾಗಿದೆ ನಾವು. ಸಾಂಗ್ಸ್ ಏನು ಮಾಡ್ತಾರೆ? ಕೇಳ್ತಾರೆ ಅನ್ನಲ್ಲ. ಸೊ ಅದಕ್ಕಾಗಿ ಸರಿಯಾದ ಉತ್ತರ ಯಾವುದಾಗುತ್ತೆ? Second one, HEAR, she can hear the songs. Okay, next ಒಂಬತ್ತನೇ ಪ್ರಶ್ನೆ, we can dash the blue sky from our window ಅಂತ ಇದೆ. ಸಿ ಸಿ ನಿನ್ನೆ ನಾನು ಹೇಳಿದ್ದೆ, ಕೆಲವೊಂದು ಇಂಪಾರ್ಟೆಂಟ್ ಅಂತ ನಾನು ನಿನ್ನೆ ಎಕ್ಸಾಂಪಲ್ಸ್ಗಳಲ್ಲಿ ಹೇಳಿದ್ದೀನಿ. ಅದರಲ್ಲಿ ಸಿ ಸಿ ಕೂಡ ನಾನು ಹೇಳಿದ್ದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. SEE C ಅಂತಂದರೆ ನೋಡು, SEA C ಅಂತಂತಂದರೆ ಸಮುದ್ರ. ಸೊ ಇವಾಗ ನಾವು ನಮ್ಮ ವಿಂಡೋದ್ನಿಂದ ನಾವು ನೀಲಿ ಆಕಾಶವನ್ನು ನೋಡ್ಬೋದು. ನೋಡುವುದು ಅಂತಲ್ಲಕ್ಕೆ ಏನು ಬಳಸ್ತೀವಿ? See, SEE see. So ಹಾಗಾಗಿ ಸರಿಯಾದ ಉತ್ತರ SEE C. Okay, next, the blood takes food to all our dash cells ಅಂತ ಹೇಳಬೇಕು. ಅಂತಂದರೆ ನಮ್ಮ ಜೀವಕೋಶಗಳಿಗೆ ಬ್ಲಡ್ ಏನು ಮಾಡ್ತದೆ? ಫುಡ್ ಸರ್ಕ್ಯುಲೇಷನ್ ಮಾಡುತ್ತೆ ಅಂತ ಹೇಳಬೇಕು. ಸೊ ಇದರಲ್ಲಿ SELLS cells ಅಂತಂತಂದರೆ ಮಾರುವುದು ಅಂತ ಅರ್ಥ ಆಗುತ್ತೆ. ಸೊ CELLS cells ಅಂತಂದರೆ ಜೀವಕೋಶಗಳು, ನಮ್ಮ ನರಗಳು ಅಂತ ಅರ್ಥ ಆಗುತ್ತೆ, ಸೆಲ್ಸ್ಗಳು. ಸೊ ಅಣುಕೋಶಗಳು. ಅದಕ್ಕಾಗಿ ಸರಿಯಾದ ಉತ್ತರ CELLS. Okay, next 11ನೇ ಪ್ರಶ್ನೆ. She does all her work with her dash hand ಅಂತ ಇದೆ. ಓಕೆನಾ? 11ನೇ ಪ್ರಶ್ನೆ ನೋಡಿ. ಇಲ್ಲಿ ರೈಟ್ ರೈಟ್ ಅಂತ ಇದೆ ನೋಡಿ. ಇದು ವರ್ಡ್ ರಿಪೀಟೆಡ್ ಆಗಿದೆ. ರೈಟ್ ರೈಟ್ ಮೇಲೇನು ನೋಡಿದ್ದೀರಾ. ಒಂದು ರೈಟ್ ಅಂತಂದರೆ ಬರೆಯುವುದು ಅಂತ ಆಗುತ್ತೆ, ಇನ್ನೊಂದು ರೈಟ್ ಅಂತಂದರೆ ಬಲ ಅಂತ ಆಗುತ್ತೆ. ಇಲ್ಲಿ she does all her work with her dash hand ಅಂತ ಇದೆ. ಹ್ಯಾಂಡಿಗೆ ಯಾವ್ದು ಬಳಸ್ತೀವಿ ನಾವು? ರೈಟ್ ಹ್ಯಾಂಡ್, ಲೆಫ್ಟ್ ಹ್ಯಾಂಡ್ ಎದಕ್ಕಂತೀವಿ? ಸೊ ರೈಟ್ ಅಂತ ನಾವು ಬಲ ಅಂತ ಹೇಳೋದಿದೆ. ಬಲಗೈಯಿಂದ ಅವಳು ಎಲ್ಲ ಕೆಲಸವನ್ನು ಮಾಡ್ತಾಳೆ ಅಂತ ಹೇಳೋದಕ್ಕೆ. ಸೊ ಹಾಗಾಗಿ RIGHT right is the correct answer. Okay, next 12ನೇ ಪ್ರಶ್ನೆ. The rat went into the dash. ನೋಡಿ, ಇದು ಕೂಡ ರಿಪೀಟೆಡ್ ಆಗಿದೆ. ಹೋಲ್ ಹೋಲ್ ಅಂತ ಹೇಳಿ ಮೇಲೆ ಬಂದಿತ್ತು. ಸೊ ಅದೇ ಇಲ್ಲಿ ಮತ್ತೆ ಹೋಲ್ ಹೋಲ್ ಅಂತ ಬಂದಿದೆ. The rat went into the hole ಅಂತ ಇದೆ. ರಂಧ್ರದಲ್ಲಿ ಹೋಯ್ತು ಅಂತ ಹೇಳ್ಬೇಕು ನಾವು ಇವಾಗ. ರಂಧ್ರ ಅಂತ ಅನ್ನೋದು ಅರ್ಥ ಕೊಡ್ತಕ್ಕಂಥ ಹೋಲ್ ವರ್ಡ್ ಯಾವುದು? HOLE. So ಸರಿಯಾದ ಉತ್ತರ HOLE. So WHOLE ಅಂತಂದರೆ ಸಂಪೂರ್ಣ ಅಂತ ಆಗುತ್ತೆ. ಸೊ ಅದು ಬರಂಗಿಲ್ಲ, HOLE ಸರಿಯಾದ ಉತ್ತರ. ನೆಕ್ಸ್ಟ್ 13ನೇ ಪ್ರಶ್ನೆ. She left this place an dash ago. ಇದು ಕೂಡ ನಿನ್ನೆ ಇಂಪಾರ್ಟೆಂಟ್ ಅಂತ ಹೇಳಿದ್ದೆ ನೋಡಿ ನಾನು. ವರ್ಡು ಬ್ರ್ಯಾಕೆಟಲ್ಲಿ ಅವರ್ ಅವರ್ ಅಂತ ಇದೆ. ಓಕೆನಾ? ಒಂದನೇದು ಅವರ್ ಅಂತಂತಂದರೆ ನಮ್ಮ ಅಂತ ಅರ್ಥ ಆಗುತ್ತೆ. ಇನ್ನೊಂದು HOUR ಅಂತಂತಂದರೆ ಗಂಟೆ ಅಂತ ಅರ್ಥ ಆಗುತ್ತೆ. ಓಕೆನಾ? ಆ್ಯನ್ ಅವರ್ ಎಗೋ ಅಂತ ಹೇಳಿದ್ದಾರೆ ಅವರು. ಅವಳು ಇಲ್ಲಿಂದ ಒಂದು ಗಂಟೆ ಮುಂಚೆ ಬಿಟ್ಟು ಹೋದಳು ಅಂತ ಹೇಳಬೇಕಾಗಿದೆ. ಈ ಪ್ಲೇಸನ್ನು ಬಿಟ್ಲು ಅಂತ ಹೇಳಬೇಕಾಗಿದೆ. ಸೊ ಇಲ್ಲಿ ಒಂದು ಗಂಟೆ ಅಂತ ಹೇಳಕ್ಕೆ ನಾವು ಏನು ಬಳಸ್ಬೇಕಪ್ಪ ಅಂತಂದರೆ ಈ ಅವರನ್ನು ಬಳಸಬೇಕು. HOUR, an hour ago. ಓಕೆನಾ? ಸೊ ಹಾಗಾಗಿ ಸರಿಯಾದ ಉತ್ತರ HOUR. 14ನೇ ಪ್ರಶ್ನೆ. The dash is very fine today. ಓಕೆನಾ? ಬ್ರ್ಯಾಕೆಟಲ್ಲಿ ವೆದರ್ ಇದೆ, ವೆದರ್ ಇದೆ. ಓಕೆ, WEATHER weather ಅಂತಂದರೆ ಹವಾಮಾನ. ಎರಡನೇದು WHETHER weather ಅಂತಂದರೆ ಎರಡರಲ್ಲಿ ಒಂದು ಅಥವಾ ಬದಲಾಗಿ ಅಂತ ಅರ್ಥ. ಇವಾಗ ಇವತ್ತಿಂದು ವಾತಾವರಣ ತುಂಬ, ಹವಾಮಾನ ತುಂಬ ಚೆನ್ನಾಗಿದೆ ಅಂತ ಹೇಳಬೇಕಾಗಿದೆ. ಸೊ ಹಾಗಾಗಿ ನಾವು ಯಾವ ವೆದರನ್ನು ಬಳಸಬೇಕು? ಈ ಮೊದಲನೇ ವೆದರನ್ನು ಬಳಸಬೇಕು. ಸೊ ಸರಿಯಾದ ಉತ್ತರ WEATHER, weather. Okay, next 15th question, the only dash to success is the hard work ಅಂತ ಇದೆ. ಬ್ರ್ಯಾಕೆಟಲ್ಲಿ ಎರಡು ಕೊಟ್ಟಿದ್ದಾನೆ ಹೋಮೋಫೋನ್ಸು, ವೇ ವೇ ಅಂತೇಳಿ. ಓಕೆನಾ? ಇವೆರಡರಲ್ಲಿ ಯಾವುದಾಗುತ್ತೆ? ಒಂದನೇದು ವೇ ಅಂತಂತಂದರೆ ತೂಕ. ಓಕೆನಾ? ವೇಟ್ ಅಂತ ಏನು ಹೇಳ್ತೀವಲ್ಲ, ವೇ ಅಂತಂದರೆ ತೂಕ ಅಳೆಯುವುದು ಅಂತ ಅರ್ಥ. ಇದು ಎರಡನೇದು ವೇ ಅಂತಂತಂದರೆ ದಾರಿ ಅಂತ ಅರ್ಥ. ಸೊ ಎರಡರಲ್ಲಿ ಸರಿಯಾದ ಉತ್ತರ ಯಾವುದು? ನಮಗೆ ಸೆಂಟೆನ್ಸ್ ಅರ್ಥ ಆಗಬೇಕು. ಸಕ್ಸಸ್ ಆಗ್ಲಿಕ್ಕೆ ಸರಿಯಾದ ಮಾರ್ಗ ಯಾವುದಪ್ಪ ಅಂತಂದರೆ ಹಾರ್ಡ್ ವರ್ಕ್ ಅಂತ ಇದೆ. ಸೊ ಮಾರ್ಗ ಅಂತಲ್ಲಕ್ಕ ನಾವು ಯಾವುದು ಬಳಸಬೇಕು? ಈ ವೇಯನ್ನು ಬಳಸಬೇಕಾಗುತ್ತೆ. ಸೊ ಸರಿಯಾದ ಉತ್ತರ WAY, way is the right answer. ಓಕೆನಾ? ಸೊ ಹಾಗಾಗಿ ಎರಡನೇ ವೇ ಏನಾಗುತ್ತೆ? ಸರಿಯಾದ ಉತ್ತರ ಆಗುತ್ತೆ. ಸೊ ಈ ರೀತಿ ಎಕ್ಸಾಮ್ಸ್ಗಳಲ್ಲಿ ನಿಮಗೆ ಕ್ವಶನ್ಸ್ಗಳನ್ನು ಕೇಳ್ತಾನೆ. ಓಕೆನಾ? ಈ ರೀತಿ ಒಂದು ಸೆಂಟೆನ್ಸ್ ಕೊಟ್ಟು ಗ್ಯಾಪ್ ಕೊಟ್ಟಿರ್ತಾನೆ, ಬ್ರ್ಯಾಕೆಟಲ್ಲಿ ಎರಡು ಹೋಮೋಫೋನ್ಸ್ಗಳನ್ನು ಕೊಟ್ಟಿರ್ತಾನೆ, ಅದರಲ್ಲಿ ಸರಿಯಾದ ಉತ್ತರವನ್ನು ಬರಿಬೇಕಾಗತ್ತೆ. ಇದು ಯಾವಾಗ ಸಾಧ್ಯ ಆಗುತ್ತೆ ಅಂತಂದರೆ ನಿಮಗೆ ಈ ಸೆಂಟೆನ್ಸ್ ಅರ್ಥ ಆಗಿರಬೇಕು ಮತ್ತು ಅವುಗಳ ಮುಂದೆ ಕೊಟ್ಟಿರ್ತಕ್ಕಂಥ ಹೋಮೊಫೋನ್ಸ್ ಪದಗಳ ಅರ್ಥ ಕೂಡ ಆಗಿರಬೇಕು, ಅವುಗಳ ಮೀನಿಂಗ್ ನಿಮಗೆ ಗೊತ್ತಿರಬೇಕು. ಆವಾಗ ಮಾತ್ರ ಈ ಆನ್ಸರ್ಸ್ಗಳನ್ನು ನೀವು ಮಾಡ್ಬೋದು. ಸೊ ಹಾಗಾಗಿ ಈ ಸೆಂಟೆನ್ಸ್ಗಳಿಗಿಂತ ಈ ಹೋಮೋಫೋನ್ಸ್ಗಳ ಅರ್ಥನಾದರೂ ನಿಮಗೆ ಗೊತ್ತಿರಬೇಕು, ಯಾವ ಜಾಗದಲ್ಲಿ ಯಾವ್ದು ಬರುತ್ತೆ ಅಂತೇಳಿಸಿನ ನಿಮಗೆ ಈಸಿಯಾಗಿ ನೀವು ಬರಿಬೋದು. ಓಕೆನಾ? ಸೊ ಅದಕ್ಕಾಗಿ ನಾನು ಏನು ನಿನ್ನೆ ಕೊಟ್ಟಿದ್ದೀನಲ್ಲ ಕಂಪ್ಲೀಟಾಗಿ ಲಿಸ್ಟು, ಆ ಲಿಸ್ಟನ್ನು ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಅದು ತುಂಬಾ ಎಕ್ಸಾಮ್ಸ್ಗಳಲ್ಲಿ ಹೆಲ್ಪ್ ಆಗುತ್ತೆ. ಮತ್ತು ಇವತ್ತಿನ ಕ್ಲಾಸಲ್ಲಿ ಕೊಟ್ಟಿರ್ತಕ್ಕಂಥ ಈ ಎಕ್ಸರ್ಸೈಸಸ್ಗಳನ್ನು ಕೂಡ ರಿಪೀಟೆಡಾಗಿ 2-3 ಸಲ ಪ್ರಾಕ್ಟೀಸ್ ಮಾಡಿ, ವಿಥೌಟ್ ಆನ್ಸರ್ ಈ ಆನ್ಸರ್ಗಳನ್ನು ನೋಡ್ದೇನೆ ಓನ್ಲಿ ಕ್ವಶನ್ಸ್ಗಳನ್ನು ಬರ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ನೀವು ಎಕ್ಸಾಮ್ಸ್ಗಳಲ್ಲಿ ತುಂಬ ಈಸಿಯಾಗಿ ಈ ಹೋಮೋಫೋನ್ಸ್ಗಳನ್ನು ಫೇಸ್ ಮಾಡ್ಬೋದು. ಓಕೆನಾ? ಸೊ ಹೋಮೊಫೋನ್ಸ್ ತುಂಬಾ ಈಸಿ ಇದೆ, ಜಾಸ್ತಿ ಏನು ಹಾರ್ಡ್ ಇಲ್ಲ. ಅಷ್ಟೇ ನಮಗೆ ಆ ವರ್ಡಿಂದ ಮೀನಿಂಗ್ ಗೊತ್ತಿರಬೇಕು ಅಷ್ಟೇ, ಇಲ್ಲ ಅಂತಂದರೆ ಕನ್ಫ್ಯೂಸ್ ಮಾಡಿಬಿಡುತ್ತೆ ಅದು, ಎಲ್ಲ ಆನ್ಸರ್ ಗೊತ್ತಿದ್ದು ಕೂಡ ಕನ್ಫ್ಯೂಸ್ ಆಗುತ್ತೆ. ಓಕೆನಾ? ಸೊ ಇವತ್ತಿನ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ಲು, ಯೂಸ್ಫುಲ್ ಅನಿಸಿದರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ English grammar ಮತ್ತು Kannada grammar ಕ್ಲಾಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.